ಶೋಕಾಸ್ ನೋಟಿಸ್ ಆಗಿದ್ದು ಕಿಡ್ಕೊಂಬಂದ್ರೆ ಇಲ್ದೇದ್ರೆ ಯಾಕೆ ಇಡ್ಕೊಂಡ್ ಬರ್ತಿದ್ರು ಇಲ್ದ್ರೆ ಯಾಕೆ ಇಡ್ಕೊಂಡ್ ಬರ್ತಿದ್ರು ಬುಡಕ್ಕೆ ಹಾಕೊಂಡು ಕೋತಿದ್ದೆ ನಲ್ಲಿ ರೈಟ್ ಒಂದು ರಿಮಾಂಡ್ ಮಾಡ್ಬಿಡಿ ಅಷ್ಟೇ ಆ ಫೈಲ್ ತರಿಸಿ ರಿಮೈಂಡ್ ಮಾಡ್ಬಿಡಿ ಆ ಅವ್ರ ಥರ ಮೆಮೋ ನೀವು ಸುಮ್ಮನೆ ಹಂಗೆ ಯಾಕೆ ಮಾಡ್ತೀರಿ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಅವ್ರ ಥರ ಮೆಮೋ ತಗೊಳ್ಳಿ ಲಿಸ್ಟ್ ಮಾಡಿಸಿ ಕೇಸು ಲಿಸ್ಟ್ ಹಾ ಎಸ್ ಎಸ್ ಪಿ ಅಲ್ಲಿ ಹಿಂದೆ ಇವ್ರು ಯಾರ ಬಂದ್ರೆ ಏನು ಮಾಡಬೇಕು ಎಸ್ ಪಿ ಅಲ್ಲಿ ಶೋಕಸ್ ನೋಟಿಸ್ಗೆ ಅಲ್ಲ ಹಂಗಾಗೋದಿಲ್ಲ ಅದು ಎಸ್ ಪಿ ಯಲ್ಲಿ ಕೇಳಿದೆ ದುರಂಕಾರ ಬರ್ದೇರೋ ಅಂತದ್ದು ಈಗ ಇನ್ನೊಂದು ನೋಟಿಸ್ ಕೊಡ್ತೀನಿ ಅಷ್ಟೇ ನೆನೆ ಅವ್ರ ಅವ್ರಿಗೆಲ್ಲ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತಾರೆ ಆಮೇಲೆ ಫುಲ್ ಸೊಂಟದ ಕೆಳಗಡೆ ದೇನೆ ಜನ್ಮ ಜಾಲ ಆಡ್ಬಿಡ್ತಾರೆ ಇಂಥ ಮಕ್ಳು ಅಂತ ಮಕ್ಳ ಅಂತ ಶುರು ಹಚ್ಕೊಂಡು ಇವ ನೀವುಗಳಿಂದ ನಾನು ಅಲ್ಲೋಗಿ ನಿಂತ್ಕೋಬೇಕು ಅಂತ ಆಗಲೇ ಅವ್ನಿಗೆಲ್ಲ ರೌಂಡ್ ಆಗಿರುತ್ತೆ ಆ ಪೆರೇಡ್ ನಲ್ಲಿ ಬಂತು ಅಂತಂದ್ರೆ ಬಂದಕ್ಕಂದು ಇದ್ರ ಮೇಲೆ ಒರೆಸಿ ಐವತ್ತು ರೌಂಡ್ ಓಡು ಅಂತ ಇನ್ನು ಬ್ರಿಟಿಷ್ ಯುಗ ಮುಗ್ದಿಲ್ಲ ನೋಡ್ರಿ ನಮ್ದು ಹೆಸರು ಚೇಂಜ್ ಆಯ್ತು ಅಷ್ಟೇ ಭಾರತೀಯ ಸುರಕ್ಷಾ ಸಂಹಿತೆ ನಾಗರಿಕ ಸಂಹಿತೆ ಅಂತ ಎಲ್ಲ ಅನಾಗರಿಕರ ಈಗ್ಲೂನು ಮೈಂಡ್ಸೆಟ್ ಚೇಂಜ್ ಆಗೋ ತನಕ ಏನು ಮಾಡಕ್ ಬರೋಲ್ಲ ಮುಂಚೆ ಕೊಟ್ಟಿದ್ದನ್ನ ವಾಪಸ್ ಹಾಕ್ಬೇಕು ಅಂತ ಜ್ಞಾನ ಇರ್ಲಿಲ್ವಾ ಮುಂಚೆ ಕೊಟ್ಟಿದ್ದು ಒಂದು ಹಾಕಿದ್ರು ಮೈಲಾಡ್ ಅದು ಹದಿನಾರನೇ ತಾರೀಕು ಆ ಊರಿಗೆ ಹೋಗಿದ್ದೆ ಅವ್ನ ಡ್ರೈವರು ಆ ಊರಲ್ಲಿ ಸಿಕ್ಕಿಲ್ಲ ನೆಕ್ಸ್ಟ್ ಇವಾಗ ಹೆಂಗ್ ಸಿಕ್ಕೊಟ್ನಂತ ಇವಾಗ ಹೆಂಗ್ ಸಿಕ್ಬಿಟ್ ನಂತ ಅವನು ಹೇಳ್ತಾನೆ ಬಂದಿದ್ರೆ ಅವತ್ತೇ ನಡೆದು ಬಿಡ್ತಾ ಇದೆ ಸ್ವಾಮಿ ಮಾವನ್ ಮನೆಗೆ ಅಂತ ಇವತ್ತ ನಂತ ಅವ್ರು ಯಾರು ಕರ್ಕೊಂಡ್ ಬಂದಾರೋ ಅವನ್ ಜೊತೆಗೆ ಅಲ್ವೋ ಅಕ್ಯೂಸ್ ಜೊತೆಗೆ ಯಾರು ಬಂದಾರೋ ಲೇ ಈ ಕಡೆ ಬಾರ ಇಲ್ಲಿ ಬಂದ್ರಿ ಯಾರು ಬಂದಾರೋ ನಿನ್ ಕಡೆಗೆ ಮಗ ಎಂಟಿ ಮಕ್ಕಳು ಸೋದರ ಮಾವ ಯಾರು ಬಂದಾರೋ

Otherwise, he has to pay the entire bond amount right now. Will he pay? What I was instructed, Muladi, if I may, permitted to submit, that Malad on the previous occasion, Muladi, I am not on record. But the council Muladi, who argued and appeared on the last day, Malad was not certain whether Muladi was alive or not there. Well, that is what has been submitted before. No, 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 no. अंतवेल्ला कतेकल Namkota Lele कोटर लेडे बेरी and का गोपकन कतेकल ना ಕೋರ್ಟ್ನಲ್ಲಿ ಯಾವತ್ತೂ ಒಂದಿನಕ್ಕೆ ವಾರೆಂಟ್ ಮಾಡೋ ಪದ್ಧತಿ ಇಲ್ಲ ಗೊತ್ತಾಯ್ತಲ್ಲ ವಕೀಲರುಗಳಿಗೆಲ್ಲ ಹೇಳಿ ಯಾಕೆಂದ್ರೆ ನಿಮ್ಗಳು ಸಹಕಾರ ಇಲ್ದಲ್ನ ಇಲ್ಲಿ ತೀರ್ಮಾನ ಮಾಡೋಕ್ಕಾಗಲ್ಲ ನಾವು ಇವಾಗ ನೀವು ಅಪಿಯರ್ ಆಗದೇ ಇದ್ರು ಕೂಡ ಯಾರನ್ನ ಹಮಿ ಕಸ್ಕೊಡ್ಬೇಕು ಆತನಿಗೆ ಗೊತ್ತಾಯ್ತಲ್ಲ ಕೊಟ್ಟೆ ನಾವು ತೀರ್ಮಾನ ಮಾಡೋ ಅಂಥದ್ದು ಹಂಗೆಲ್ಲ ಏನು ಮಾಡೋ ಅಂಥದ್ದು ಇಲ್ಲ ಆ ಥರ ಯಾರೋ ಅವ್ರು ಯಾರೋ ಬಂದರು ಅಂತ ನಮಗೆಲ್ಲ ಏನು ವಾಕವರ್ ಬೇಕಾಗಿಲ್ಲ ನೀವು ಬೌನ್ಸರ್ ಹಾಕಿ ನಾವು ಸಿಕ್ಸರ್ ಹೊಡಿತೀವಿ ಹಾಂ ಅಷ್ಟೇ ಸಿಂಪಲ್ಲು ಈ ಮಳೆ ಬಂದಾಟ ಆಟ ನಿಂತೋಗ್ಲಿ ಅದ್ಯಾರ ಅವ್ರ ಮೇಲೆ ಅವ್ರಿಗೆ ಸಹ ಕಡಿಮೆ ಆಗಿಬಿಡ್ಲಿ ಅವಾಗ ನಾವು ಫೈನಲ್ಗೆ ಹೋಗ್ಬಿಡ್ತೀವಿ ಅಂಥದ್ದು ಏನಿಲ್ಲ ಇಲ್ಲಿ ಬ್ಯಾಟ್ ಕೊಟ್ಟಿದ್ದಾರೆ ನೀವು ಬೌಲಿಂಗ್ ಹಾಕಿ ನಾವು ಬಾರಸ್ತೀವಿ ಅರ್ಥ ಆಯ್ತಲ್ಲ ಆತನ ಹೊರಗೆ ಬರಬೇಕು ಅಂತಂದ್ರೆ ಬಾಂಡ್ ಅಮೌಂಟ್ ಕಟ್ಟಬೇಕು ಇವತ್ತು ಎಷ್ಟು ಕಟ್ ತಾನೆ ಕಟ್ಟಿದ್ರು ಬಿಡ್ತೀನಿ ಮಾತಾಡ್ತೀನಿ ಬಂದಿದ್ದಾನಲ್ಲ ಹಿಂದ್ಗಡೆ ಅದಕ್ಕೆ ಕರ್ಸಿರೋದು ಅವನ್ನ ಎ ಟಿ ಎಮ್ ಆ ಟಿ ಎಮ್ ಯಾವ ಯಾವ ಕಾರ್ಡಿಂದ ತೆಗೀತೀರ ತೆಗೀರಿ ಬಾಂಡ್ ಅಮೌಂಟ್ ಏನಿದ್ರು ಮೀಟ್ ಮಾಡ್ತಾರಂತ ಹೇಳಿದ್ರು ಎಷ್ಟು matra He has betrayed the previous council. No, no. So, you know, if, my lord, what is instructed, previous council also was here, my And what have been instructed, my lord, that the matter was heard. That is what my lord, the previous council instructed. And my lord, this court came to the conclusion that my lord, if he deposits the fine amount of 25,000, my I am not at all aware of what my lord, has occurred on the last occasion. बोले आंधी सेक्शन मलाड गिवन बे डी प्रीवियस काउंसिल तो मलाडी अग्रेट मलाड डी यू डू टू कमेंट सबमिट बिफोर डी कोर्ट मलाडी आल्सो वेटेड इन ऑल फेयरनेस मलाडी वाज हियर और यहाँ तेरो लायन एंड एनपी दे इधर मलाडी वाज हियर एंड तू डी टेक्स्टन मलाड लल्ला मार लिया दूध कटली फर्स्ट आईटी द

విల్ ఐ గెట్ ఎనిక్సన్ జుడిషిల్ కస్టడిన్ ఫ్యాక్ట్ వి ఆర్ ది కస్టోడిన్స్ దేర్ రైట్స్ కమ్ ఎంగేట్ ది కౌన్సిల్ కౌన్సిల్ సే సార్ అనేబల్ టు ఎనింగ్ సో ప్లీజ్ ఇష్యూ ఎన్యూ అంద మోస బుడ ಏನ ಅಂತ ಮಹತ್ ಕಾರ್ಯ ಇದ್ದಿದ್ದು ರಾಜಕಾರ್ಯ ಕೇಳಿ ಏನಂತ ಅದನ್ನ ಹೇಳಕ್ಕೆ ಅವ್ರು ಎಸ್ ಪಿ ಇಲ್ಲ ಇವ್ರು ಯಾರನ್ನ ಮುಂದಕ್ಕೆ ಹಾಕ್ಬಿಟ್ಟು ಕಳ್ಸಿ ಬಿಟ್ಟಿದ್ದಾರೆ ಹೋಗು ಅಂತ ಅವ್ರು ಬೈಸ್ಕೊಂಡು ಹೋಗ್ಬೇಕು ಇವತ್ತು ಸಿಗ್ತಾ ಅವತ್ತು ಸಿಗಲ್ವಾ ವಾರೆಂಟ್ಗಿರೋ ಬೆಲೆ ವಾರೆಂಟ್ಗಿರಬೇಕು ಈಗ ವಾರೆಂಟ್ನ ಅವ್ರು ಬುಡಕ್ಕೆ ಹಾಕೊಂಡು ಕೂತ್ಕೊಂಡ್ರು ಯಾಕೆ ಕೊಟ್ಟಿಗೆ ಇಲ್ಲ ಅಂತ ಬರ್ದಾಕ ನೋಡ್ಕೊತೀನಿ ಆಮೇಲೆ ಅಂತ ಅವ್ನು ಬರ್ದಾಕ್ತ ಇವಾಗ ಶೋ ಕಾಸ್ ಅಂದ್ವಿ ನೋಡಿ ಅದು ಎನ್ ಡಬ್ಲ್ಯೂ ಗಿಂತ ಪವರ್ಫುಲ್ ಯಾಕೆಂದ್ರೆ ಇವ್ರು ಬಿಡಕ್ಕೆ ಬಂತಲ್ಲ ಈಗ ಅದಕ್ಕೆ ಶೋ ಕಾಸ್ ಅಂತ ಕರೆದು ಅಲ್ಲ ಬಂತದ್ದು ಕ್ರೈಮ್ ಮೀಟಿಂಗ್ ಏನ್ ಕತೆ ಕಲ್ಲಿಸ್ತಾರ ಕೂತ್ಕೊಂಡಲ್ಲಿ ಕೇಳಿ ನೋಡೋಣ ಯಾರಂತೆ ನೋಡಲ್ಲ ಆಫೀಸರ್ ಕೇಳಿ ವಾರೆಂಟ್ ಜಾರಿ ಮಾಡಕ್ಕೆ ಯಾರು ಇಲ್ಲ ಒಬ್ಬೇ ಒಬ್ಬನ ನೋಡಲ್ ಆಫೀಸರ್ ಇದುವರೆಗೆ ತನಕ ಒಬ್ಬ ಎಸ್ ಪಿ ಮಾಡಿಲ್ಲ ಕೋರ್ಟಿಂದ ಬರೋ ನ ಮಾಡೋದಕ್ಕೆ ಅದನ್ನ ಹಿಂದೆ ಹೇಳಾಗಿದೆ ನೋಡಲ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಬೇಕು ಅಂತ ಈಗ ಹೋಗಿ ಕೇಳಿ ಅವ್ರು ಹೇಳಿದ್ರು ಅವ್ರು ಹೇಳ್ತಾರೆ ಸ್ವಾಮಿ ಮೆನ್ ಶಾರ್ಟೇಜು ಒಬ್ಬ ನಡಿಯಕ್ಕೆ ಐದು ಸಾವಿರ ಜನ ಹೋಗ್ತಾರೆ ಒಬ್ಬ ನೆಡಿಯಕ್ಕೆ ಐದು ಸಾವಿರ ಜನ ಹೋಗ್ತಾರೆ ಮೆನ್ ಶಾರ್ಟೇಜ್ ಆಗ್ದಲ್ಲಿ ಇನ್ನೇನಾಗುತ್ತೆ ಮೆನು ಶಾರ್ಟೇಜ್ ಮೆಟೀರಿಯಲ್ ಬುದ್ಧಿ ಬುದ್ಧಿವಂತ ಕೆಲಸ ಮಾಡಿದ್ರೆ ಏನ್ ಬೇಕಾದ ಇವಾಗ ಬರ್ಲಿಲ್ವಾ ಹೆಂಗ್ ಬಂದ್ಬಿಟ್ಟ ಅವನು ಹೇಳಿ ಕೇಳಿ ತಪ್ಪಿತಸ್ಥ ಆಗಿದ್ದಾನೆ ಎರಡು ಕೋರ್ಟ್ ಅಲ್ಲಿ ಕನ್ವಿಕ್ಷನ್ ಆಗಿದೆ ಓಡಾಡ್ಕೊಂಡು ತಿರ್ಕೊಂಡಿದ್ದಾನೆ ಬೀದಿನಲ್ಲಿ ಹೆಂಗ್ ಸಿಕ್ಬಿಟ್ನಂತೆ ಅವ್ರಿಗೆ ಅವತ್ತು ಊರಿಂದ ಹೋದವನು ಇವತ್ತಂಗ್ರಿ ಸಿಕ್ತಾ ಚಿನ್ನಪ್ಪನವ್ರೆಟೀಸ್ ಮಾಡಿ ಶೋಕಾಸ್ ನೋಟಿಸ್ ಅಂದ್ರೆ